Genital tuberculosis, ಜನನಾಂಗದ ಕ್ಷಯರೋಗ ಅಥವಾ ಗುಪ್ತಾಂಗದ TB ಅಂತಾರೆ. ಇದಕ್ಕೆ ಬಹುಮುಖ್ಯವಾಗಿ 20ರಿಂದ 40 ವರ್ಷದ ಒಳಗೆ ಇರ್ತಕ್ಕಂಥ ಮಹಿಳೆಯರಲ್ಲಿ ಈ ರೋಗ ತುಂಬ ಕಾಣಸಿಗುತ್ತೆ. ಮತ್ತು ಕಾರಣಗಳು ಅಂದರೆ ಇದಕ್ಕೆ ಬಹುಮುಖ್ಯವಾಗಿ ಒಂದು ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲರ್ ಒಂದು ಆರ್ಗ್ಯಾನಿಸಮ್ ಬ್ಯಾಕ್ಟೀರಿಯಾ ಇದಕ್ಕೆ ಬಹುಮುಖ್ಯವಾಗಿ ಕಾರಣವಾಗುತ್ತೆ. ಇದು ಯಾವಾಗಲೂ ಸೆಕೆಂಡರಿ ಟು ಪ್ರೈಮರಿ ಇನ್ಫೆಕ್ಷನ್ ಆಗಿರುತ್ತೆ. ಅಂದರೆ ದ್ವಿತೀಯ ಇನ್ಫೆಕ್ಷನ್ ಅಂದರೆ ಈ ಮುಂಚೆ ಶ್ವಾಸಕೋಶದ ಕ್ಷಯರೋಗದಿಂದ ಬಳಲ್ತಿದ್ದಂಥ ಮಹಿಳೆ ಈ ಗರ್ಭಾಶಯದ ಜನನಾಂಗದ ಕ್ಷಯರೋಗಕ್ಕೆ ಒಳಗಾಗುವಂಥ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಇದು ಯಾವ ರೀತಿ ಸ್ಪ್ರೆಡ್ ಆಗುತ್ತೆ ಜನನಾಂಗಕ್ಕೆ ಅಂದರೆ, ಒಂದನೇದು ಬ್ಲಡ್ ಸ್ಟ್ರೀಮಿಂದ, ಎರಡನೇದು ಲಿಂಫೆಟಿಕ್ ಡ್ರೈನೇಜಿಂದ ಮತ್ತು ಅಸೆಂಡಿಂಗ್ ಅಂತ ಆಗಿರುತ್ತೆ. 90% ಈ ಬ್ಲಡ್ ಸ್ಟ್ರೀಮಿಂದ ಆಗಿರುತ್ತೆ. ಯಾವಾಗ ಹಿಮಟೋಜೆನೆಸಿಸ್ ಸ್ಪ್ರೆಡ್ ಅಂದರೆ ಅಲ್ಲಿಂದ ರಕ್ತನಾಳಗಳ ಮುಖಾಂತರ ಈ ಗರ್ಭಾಶಯಕ್ಕೆ ಈ ಬ್ಯಾಕ್ಟೀರಿಯಾ ಸಂಚಾರ ಮಾಡುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಇವಾಗ ನಾವು ಲಕ್ಷಣಗಳು ನೋಡೋಣ. ಬಹುಮುಖ್ಯವಾಗಿ ಇದು ಶುರುವಿನಲ್ಲಿ ಲಕ್ಷಣಗಳು ಯಾವುದೇ ಕಾಣಸಿಗೋದಿಲ್ಲ. ಇದು ಅಚಾನಕ್ಕಾಗಿ ನಾವು ಬೇರೆ ಸಮಸ್ಯೆಗೆ ನಾವು ಚಿಕಿತ್ಸೆ ಪಡೆಯುವ ಸಂದರ್ಭದಲ್ಲಿ ಈ ಸಮಸ್ಯೆ ಕಾಣಸಿಗುತ್ತೆ. ಉದಾಹರಣೆಗೆ ಬಂಜೆತನ ಮತ್ತು ಈ ಮುಟ್ಟಿನ ಪ್ರಕ್ರಿಯೆಯಲ್ಲಿ ಅಸಹಜ ಮುಟ್ಟಿನ ಪ್ರಾರಂಭ ಅಥವಾ ಅಸಹಜ ರಕ್ತ ಸಂಚಾರ, ಈ ಥರ ಲಕ್ಷಣಗಳು ಕಾಣಸಿಗುತ್ತೆ. ಮತ್ತೊಂದು, ಈ ದೇಹದಲ್ಲಿ ನಮ್ಮ ತೂಕ ಸಹಜವಾಗಿ ಕಮ್ಮಿ ಆಗುವಂಥ ಸಾಧ್ಯತೆ ಇರುತ್ತೆ. ಇದರ ಮುಖ್ಯವಾದ ಲಕ್ಷಣಗಳು ಅಂದರೆ, ಒಂದನೇದು ತೂಕ ಕಮ್ಮಿ ಆಗೋದು, ಆಲಸ್ಯತನ ಸೇರುವುದು ಮತ್ತು ಮುಟ್ಟಿನ ಪ್ರಕ್ರಿಯೆಯಲ್ಲಿ ಅಸಹಜತೆ ಮುಟ್ಟು ಪ್ರಕ್ರಿಯೆ ಕಾಣಿಸ್ಕೊಳ್ಳೋದು ಮತ್ತು ಬಂಜೆತನ. ಇವು ಬಹುಮುಖ್ಯ. ಇದರಿಂದ ಈ ಲಕ್ಷಣಗಳು ಕಾಣಿಸಿರ್ತವೆ. ಮತ್ತು ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಈ ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲರ್ ಅನ್ನೋದಕ್ಕೆ ಒಂದು ನಿರ್ದಿಷ್ಟವಾದ ಕೋರ್ಸ್ ಇರುತ್ತೆ, ಮೆಡಿಸಿನ್ ಕೋರ್ಸ್ ಇರುತ್ತೆ. ಆ ಮೆಡಿಸಿನ್ ಕೋರ್ಸ್ ನೀವು ತಜ್ಞ ವೈದ್ಯರ ಹತ್ರ ನೀವು ಚಿಕಿತ್ಸೆ ಪಡೆದುಕೊಂಡ್ರೆ 6ರಿಂದ 9 ತಿಂಗಳಲ್ಲಿ ಈ ಜನನಾಂಗದ ಕ್ಷಯರೋಗದಿಂದ ಪೂರ್ಣ ಮುಕ್ತರಾಗುವಂಥ.